ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ಪಂಚಾಯತ್ ರಾಜ್ ಇಲಾಖೆಯೊಳಗೆ ಯಾವ ಥರದ ಕಾಮಗಾರಿಗಳು ಆಗ್ಲಿಕತ್ತದ್ದು ಮತ್ತು ಎಷ್ಟೊಂದು ಟ್ರಾನ್ಸ್ಪರೆನ್ಸಿ ಕಾಮಗಾರಿಗಳು ಮಾಡ್ಕೊತದ್ದು, ಹಣ ಸದುಪಯೋಗ ಮಾಡ್ಕೊಳ್ತದ್ದು ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿ ತಮ್ಮೆದುರಿಗೆ ಬಂದಿದ್ದೀವಿ. ಈ ನಮ್ಮ ರಾಜ್ಯ ಗ್ರಾಮಗಳಿಂದ ಕೂಡಿರುವಂಥ ರಾಜ್ಯ. ಇಲ್ಲಿ ದಲಿತರು, ಅಲ್ಪಸಂಖ್ಯಾತರು, ರೈತ ಬಂಧುಗಳು, ಆ ಜನಾಂಗಗಳಿಗಾಗಿ, ಆ ಜನಗಳ ಅಭಿವೃದ್ಧಿಗಾಗಿ ಪಂಚಾಯತ್ ರಾಜ್ ಇಲಾಖೆ ಭಾಳ ಮಹತ್ವಪೂರ್ಣವಾದ ಕೆಲಸ, ಒಂದು ಸ್ಟ್ಯಾಂಡ್ ತಗೊಳ್ಳುವಂಥ ಜವಾಬ್ದಾರಿ ಹೊತ್ತಿರುವಂಥ ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆ ಗ್ರಾಮಗಳ ಅಭಿವೃದ್ಧಿಗಾಗಿ ಕಾಮಗಾರಿಗಳನ್ನು ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ತಮ್ಮ ಎದುರು ತಮ್ಮ ಮುಖಾಂತರ ಸರ್ಕಾರದ ಗಮನಕ್ಕೆ ತರಬೇಕಂತ ಇಲ್ಲಿ ಬಂದಿದ್ದೀವಿ ನಾವು. ಅನೇಕ ಥರದ ಯೋಜನೆಗಳ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಲಿಕ್ಕಂಥದ್ದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಆ ಕಾಂಗ್ರೆಸ್ ಸರ್ಕಾರಕ್ಕೊಬ್ಬ ಆ ಗ್ರಾಮೀಣಾಭಿವೃದ್ಧಿ ಇಲಾಖೆಗಳ ಅತ್ಯಂತ ಬಲಿಷ್ಠ ಮಂತ್ರಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅಂತ ಹೇಳ್ತಿರ್ತೀವಿ. ಪ್ರಿಯಾಂಕ್ ಖರ್ಗೆ ಸಾಹೇಬರ ಒಂದು ಮಂತ್ರಾಲಯದೊಳಗೆ ಕ್ರೋರ್ಸ್ ಟುಗೆದರ್ ಫ್ರಾಡ್ ಆಗ್ಬಿಡುತ್ತು ಅಂತೇಳಿ ಕಾಮಗಾರಿಗಳ ಹೆಸರಿನಿಂದ. ಅದನ್ನು ತಡೆಗಟ್ಟುವಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗುತ್ತು. ಯಾವುದೇ ಕಾಮಗಾರಿಗಳು ಮಾಡದೆ ಕಾಮಗಾರಿಗಳು ಮಾಡಿದಂಥ ಹಣ ಎತ್ತುವಂಥದ್ದು, ಸರ್ಕಾರದ ರೀತಿ ನೀತಿಗಳನ್ನು ಮೀರಿ ಸರ್ಕಾರದ ಕಾನೂನು ಉಲ್ಲಂಘನೆ ಮಾಡಿ ಹಣ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು ನಾವು ನೋಡ್ಲಿಕತ್ತಿದ್ವಿ, ಕಾಣ್ಲಿಕತ್ತಿದ್ವಿ. ಮತ್ತು ಪ್ರೂಫ್ಗೆ ಸಾಥ್ ನಾವು ಕಂಪ್ಲೇಂಟ್ ಲೋಕಾಯುಕ್ತ ಕೂಡ ಕಂಪ್ಲೇಂಟ್ ಮಾಡ್ಲಿಕತ್ತಿದ್ವಿ ಆಲ್ ಓವರ್ ಕರ್ನಾಟಕ. ಮೊನ್ನೆ ನಾವು ಗುಲ್ಬರ್ಗ ಜಿಲ್ಲೆಯ ಗುಲ್ಬರ್ಗ ವಿಭಾಗದ ಯಾದಗಿರಿ ಒಳಗೆ ಸುಮಾರು 15-20 ಜನ PDOಗಳ ವಿರುದ್ಧ ಸಾಕ್ಷಿ ಸಮೇತ ಲೋಕಾಯುಕ್ತ ಕಂಪ್ಲೇಂಟ್ ಫೈಲ್ ಮಾಡಿದ್ವಿ. ಅದರಂತೆ ಗುಲ್ಬರ್ಗ ನಗರದಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಸುಮಾರು 10 ಜನ PDOಗಳ ವಿರುದ್ಧ ಲೋಕಾಯುಕ್ತ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು. ಇಲ್ಲಿ ಅದೇ ಥರನಾಗಿ ಇಲ್ಲಿ ನಮ್ಮ Ballari ಜಿಲ್ಲೆಯ ಅನೇಕ ಜನ ಭ್ರಷ್ಟ PDOಗಳ ವಿರುದ್ಧ Ballari ಲೋಕಾಯುಕ್ತದಲ್ಲಿ ಕೇಸ್ ಕೂಡ ರಿಜಿಸ್ಟರ್ ಆಗುತ್ತೆ. ಈಗ ಇಂಥ ಇಷ್ಟೊಂದೆಲ್ಲ ವ್ಯವಸ್ಥೆ ಅವ್ಯವಸ್ಥೆ ಆಗಿದ್ದು ನಾವು ಸಂಬಂಧಪಟ್ಟ ಚೀಫ್ ಸೆಕ್ರೆಟರಿ, ಜಿಲ್ಲಾ ಪಂಚಾಯತ್ನವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಅದನ್ನು ತಡೆಗಟ್ಟುವಂಥ ವ್ಯವಸ್ಥೆ ಮಾಡದೇ ಇರುವುದು, ಇದು ಸರ್ಕಾರದ ಮಂತ್ರಿಗಳು ಮತ್ತು ಅಧಿಕಾರಿಗಳ ನಡುವೆ ಇಂಬ್ಯಾಲೆನ್ಸ್. ಅಲ್ಲಿ ಯಾವುದೇ ಅಧಿಕಾರಿಗಳಿಗೆ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಸರ್ಕಾರದ ಮತ್ತು ಸರ್ಕಾರದ ಮಂತ್ರಿಗಳಲ್ಲಿ ಉಳಿದಿಲ್ಲ. ಅಧಿಕಾರಿಗಳು ಮಾಡಿದ್ದೇ ಆಟ, ಅವರು ಲೂಟಿ ಮಾಡಿದ್ದೇ ಆಟ, ಅವ್ರೇನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾರೆ ಅದೇ ಅದೇ ಅನ್ನುವಂಥ ಆಗಿ ಇವತ್ತು ಕಾಮಗಾರಿಗಳ ಹೆಸರಿಂದ ಕೋಟ್ಯಾಂತರ ರೂಪಾಯಿ ಲೂಟಿ ಆಗಲಿಕ್ಕೂ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಅದು FR Lokayukta ಬರ್ತಾರೆ, ಲೋಕಾಯುಕ್ತ ಬರ್ತಾರೆ. ಇಲ್ಲಿ ಸಿರುಗುಪ್ಪ ತಾಲೂಕಿನ ನಾನು ಪ್ರೆಸ್ ನೋಟ್ನಾಗ ಪೂರಾ ಡಿಟೇಲ್ ಬರ್ದೀವಿ. ರವಿ ಹಾಳ್ ಅಂತೇಳಿ, ಕೆಂಚಗುಂಡ, ಈ sandur ತಾಲೂಕಿನ HK ಹಳ್ಳಿ ಅಂತೇಳಿ, ಕೃಷ್ಣಾನಗರ ಗ್ರಾಮ ಪಂಚಾಯತ್, kurugodu, ಅದು kurugodu ತಾಲೂಕಿನ ಬಾದನಹಳ್ಳಿ ಗ್ರಾಮ ಪಂಚಾಯತ್ ಅಂತೇಳಿ, ಮತ್ತು ಸಿಂದಗಿರಿ ಗ್ರಾಮ ಪಂಚಾಯತ್, ಕಂಪ್ಲಿ ತಾಲೂಕಿನ ಎಮ್ಮಿಗನೂರು, ಮತ್ತು ನಂಬರ್ 10 ಮದ್ದಾಪುರ ಗ್ರಾಮ ಪಂಚಾಯತ್, ಈ Ballari ತಾಲೂಕಿನ ಚಳಗುರಿ ಗ್ರಾಮ ಪಂಚಾಯತು ಹಾಗೂ ಎಂ ಗುನಾಳ್ ಗ್ರಾಮ ಪಂಚಾಯತ್ಗಳಲ್ಲಿ ಕಾಮಗಾರಿಗಳ ಹೆಸರಿಂದ ಭಾಳ ದೊಡ್ಡ ಪ್ರಮಾಣದ ಲೂಟಿಯಾಗಿದೆ, ಭ್ರಷ್ಟಾಚಾರ ಮಾಡಲಾಗಿದೆ ಅಂತೇಳಿ ನಾವು
ತಾಲೂಕು ಬಾದನಹಟ್ಟಿ.
ಬಾದನಟ್ಟಿ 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 ಹೌದು ಸರ್, ಹೌದು ಸರ್, ಹೌದು ಸರ್, ಬಾದನಟ್ಟಿ ಅಂತೇಳಿ. ಇದ್ರೊಳಗ
ಸರ್, ಅಂದ್ರೆ ಏನ ಕಾಮಗಾರಿ ಮಾಡ್ಲಾರ್ದಂಗೆ ದುಡ್ಡು ಮಾಡೋದು ಹೇಗೆ?
ಕಾಮಗಾರಿಗಳು ಮಾಡಲಾರ್ದೆ ದುಡ್ಡು ಎತ್ತದ ಸರ್, ಲೂಟಿ ಮಾಡೋದು ಅಂತೇಳಿ.
ಎಷ್ಟು ಏನೇನು ಅಂಕಿಅಂಶಗಳು ಏನಾದ್ರು
ಸುಮಾರು 7 ಕೋಟಿಗಿಂತ ಹೆಚ್ಚು ಹಣ ಏನಪ್ಪ ಅಂದ್ರೆ ಲೂಟಿ ಮಾಡೋಂತೇಳಿ ಪೂರ 7 ಕೋಟಿ 30 ಲಕ್ಷ ರೂಪಾಯಿ. ಎಷ್ಟು ಭಾರಿ ಹಣ ಸರ್.
Ballari ಜಿಲ್ಲೆ.
ಇವೇನು 10 ಪಂಚಾಯತ್ ಹೇಳ್ತಿದ್ದೀನಿ ನಿಮ್ಗೆ,
ಯಾವ ಕಾಮಗಾರಿಗಳು ಯಾವ ಫಂಡ್ ಸ್ಕೀಮ್ಗಳು ಇರ್ತಾವೆ, ಆ ಹೆಸರು ಬರದೆ ಅದು ಫಂಡ್ ಬಿಡುಗಡೆ ಆಗಿರುತ್ತೆ, ಅದು ಮಿಸ್ಯೂಸ್ ಆಗಿರಲ್ಲ.
ಹೇಳ್ತೀನಿ ಸರ್, ಹೇಳ್ತೀನಿ ಸರ್, ಎಲ್ಲ ಪೂರ ಪೂರ ಕ್ಲಿಯರ್ ಹೇಳ್ತೀನಿ. ಈ ಏನು ಏಳು ಏಳು ಅದು ಲೋಕಾಯುಕ್ತ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದು ಸರ್.
ಹೇಳಿ.
ಸುಮಾರು ಈ ಏನು ಹೆಸರು ಹೇಳಿದ ನಾವು ಸುಮಾರು 10 ಗ್ರಾಮ ಪಂಚಾಯತ್ಗಳಲ್ಲಿ ಗ್ರಾಮ ಪಂಚಾಯತ್ಗಳ PDOಗಳು, ಆ PDOಗಳು ಸುಮಾರು ಈ 7 ಕೋಟಿ 30 ಲಕ್ಷಕ್ಕಿಂತಲೂ ಭಾಳ ದೊಡ್ಡ ಪ್ರಮಾಣದ. ಇಲ್ಲಿ ಏನು ಬರ್ತದೆ ಸರ್ ಅಂದರೆ, ಯಾವ ಥರದ ಭ್ರಷ್ಟಾಚಾರ ಮಾಡ್ತಂದ್ರೆ, ನಮ್ಮ ಹೊಲ ನಮ್ಮ ರಸ್ತೆ ಅಂತ ಹೇಳಿ, ನಮ್ಮ ಹೊಲ ನಮ್ಮ ರಸ್ತೆ, ರೈತರ ಜಮೀನುಗಳಿಗೆ ಹೋಗೋದಕ್ಕಾಗಿ ನಮ್ಮ ಹೊಲ ನಮ್ಮ ರಸ್ತೆ ಮಾಡ್ಬೇಕಂತೇಳಿ ರಸ್ತೆ ಮಾಡಿಕೊಟ್ಟಿದ್ವಿ. ಈ ಇವ್ರ ಹೊಲದಿಂದ, ಹನುಮಂತ ಎಳಸಿಂಗ್ ಹೊಲದಿಂದ ಈ ಕಟ್ಟೆಸ್ವಾಮರ ಹೊಲದವರೆಗೆ ನಾವು ರಸ್ತೆ ರೈತರಿಗೆ ಬಂಡಿ ಹಾದಿ ಮಾಡಿಕೊಟ್ಟು ಅಂತೇಳಿ ಒಂದೇ ಒಂದು ಊರೊಳಗೆ ಬಂಡಿ ಹಾದಿ ಮಾಡೋದು ನಿಮ್ಗೆ ಎಲ್ಲೇ ಎಕ್ಸಾಂಪಲ್ ಕಾಣೋದಿಲ್ಲ ಸರ್. ಈಗ ಸದ್ಯ ನೀವು ಸ್ಪಾಟಿಗೆ ಯಾವ್ದಾದ್ರು ಸ್ಪಾಟಿಗೆ ಹೋದ್ರೆ, ನಾವು ಹೇಳೋದು ಊರಿಗೆ ಹೋದ್ರಂದ್ರೆ ಅಲ್ಲಿ ರೋಡ್ ಇರೋದಿಲ್ಲ. ನೀವು ಆಫೀಸ್ ಸಂಬಂಧಪಟ್ಟ PDO ಮಾತಾಡಿದ್ರಂದ್ರೆ ಅವ್ರು ಏನು ಹೇಳ್ತಾರೆ, ಮಳೆ ಬಂತಲ್ಲ ಸರ್, ಮಳೆ ಬಂತಂದ್ರೆ ರೋಡ್ ಹಾಕೊಂಡು ಹೋಗಿರ್ತಾರೆ. Simple way sir. ಇದು ಮಹಾ ಮೋಸ, ಭಾಳ ದೊಡ್ಡ ಭ್ರಷ್ಟಾಚಾರದೊಳಗೆ. ಇದ್ರ ಜೊತೆಗೆ ನೀವು ಗ್ರಾಮ ಪಂಚಾಯತ್ ಒಳಗೆ ಹಳ್ಳಿ ಗ್ರಾಮ ಪಂಚಾಯತ್ ಗ್ರಾಮ ಮಟ್ಟದೊಳಗೆ ಅಂಗವಿಕಲ ಇದ್ದಿರ್ತಾರೆ. ಪ್ರತಿ ಊರೊಳಗೆ ಅಂಗವಿಕಲ ಹ್ಯಾಂಡಿಕ್ಯಾಪ್ ಕ್ಯಾಂಡಿಡೇಟ್ ಇದ್ದಿರ್ತಾರಲ್ಲ. ಪ್ರತಿ ಹ್ಯಾಂಡಿಕ್ಯಾಪ್ಗಳು ಏನಪ್ಪ ಅಂದ್ರೆ 5% ಸರ್ಕಾರದ ಅನುದಾನದೊಳಗೆ 5% ಹಣ ಮೀಸಲಿಡ್ಬೇಕಂತದ. ಪ್ರತಿ ಗ್ರಾಮದೊಳಗೆ ಗ್ರಾಮ ಪಂಚಾಯತ್ ಒಳಗೆ ನೀವು ಸರ್ಕಾರಿ ಅನುದಾನ ಕೊಟ್ಟಿರ್ತಾರ, ಆ ಬಂದಂತ ಅನುದಾನದೊಳಗೆ 5% 6% ಅಲ್ಲಿದ್ದಂಥ ಅಂಗವಿಕಲ ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಂಗವಿಕಲರಿಗಾಗಿ ಖರ್ಚು ಮಾಡಬೇಕು ಅಂತದಲ್ಲಿ.
ಯಾವ್ದು ಒಂದೇ ಒಂದು ಊರಲ್ಲಿ ತೋರಿಸಂತ ಹೇಳಿ ಸರ್. 10 ನಾವು ಹೇಳಿದ್ರೊಳಗೆ ಈ 10 ಊರ ಜೊತೆಗೆ ಇಡೀ ಜಿಲ್ಲಾ ಪಂಚಾಯತ್, Ballari ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚೀಫ್ ಸೆಕ್ರೆಟರಿ ಒಂದೇ ಒಂದು ಊರೊಳಗೆ ನಾವು ಇಷ್ಟು ಗ್ರಾಮ ಪಂಚಾಯತ್ ನಾ ಹ್ಯಾಂಡಿಕ್ಯಾಪ್ಗಳು ಅನುಕೂಲ ಮಾಡಿಕೊಟ್ಟಂತ ಒಂದು ಎಕ್ಸಾಂಪಲ್ ಕೊಡು ಅಂತ ಹೇಳಿ ಸರ್. 5% ಹಣ ಸಿಂಗಲ್ ಪೈಸೆ ಏನಪ್ಪ ಅಂದ್ರೆ ಏನಪ್ಪ ಯಾರಿಗೆ ಆ ಅಂಗವಿಕಲ ಖರ್ಚು ಮಾಡಲಾರ್ದೆ ಲೂಟಿ ಮಾಡೋದು ನಿಮ್ಗೆ ಸಿಗ್ತದೆ ಸರ್. ನಾವು ಖರ್ಚು ಮಾಡೋದು ಹೇಳ್ತಿರಲಿ, ಖರ್ಚು ಮಾಡೋದ್ ಬಗ್ಗೆ ಡಾಕ್ಯುಮೆಂಟ್ಸ್ ರೆಡಿ ಕ್ರಿಯೇಟ್ ಮಾಡಿ ಜಿಲ್ಲಾ ಪಂಚಾಯತ್ ಸಬ್ಮಿಟ್ ಮಾಡಿ, ಜಿಲ್ಲಾ ಪಂಚಾಯತ್ ಸರ್ಕಾರ ಸಬ್ಮಿಟ್ ಮಾಡಿ ಇರ್ತದೆ. ಒಬ್ಬ ಒಬ್ಬ ಹ್ಯಾಂಡಿಕ್ಯಾಪು ನಿಮ್ಮ ಫಲಾನುಭವಿಗಳು ತಂದು ನಿಂದ್ರಿಸಕ್ಕಾಗಲ್ಲ ಅವ್ರಿಗೆ. ಇದು ಓಪನ್ ಲೂಟಿ ಸರ್. ಅದ್ರೊಳಗೆ ನಾವು ಯಾಕೆ ಹೇಳಕತ್ತೀವಲ್ಲ ಅಂದ್ರೆ, ಇದು ಪಂಚಾಯತ್ ರಾಜ್ ಇನ್ಚಾರ್ಜ್ ಮಿನಿಸ್ಟರ್ ಅತ್ಯಂತ ಪವರ್ಫುಲ್ ಮಂತ್ರಿ ಅಂತ ಹೇಳ್ತಿರ್ತೀರಿ. ಏನು ಮಾಡ್ಕತ್ತೀರಿ ನೀವು? ಪ್ರಿಯಾಂಕ್ ಖರ್ಗೆ ಸಾಹೇಬ್ ಏನು ಮಾಡ್ಕತ್ತೀರಪ್ಪ ನೀವೆಲ್ಲ? ಏನು ಕಂಟ್ರೋಲ್ ಮಾಡ್ಕತ್ತೀರಿ? ಸರ್ಕಾರದ ಹಿಂದಿನ ಸರ್ಕಾರ ಏನಂತೀರಿ 40%, ಹಿಂದಿನ ಸರ್ಕಾರ 40% ಕಮಿಷನ್ ಸರ್ಕಾರ ಅಂತ ಹೇಳ್ತೀವಿ. ಬಿಜೆಪಿ ಸರ್ಕಾರ ಕಮಿಷನ್ ಸರ್ಕಾರ ಅಂತ ಹೇಳ್ತೀವಿ. ನಿಮ್ಮ ಸರ್ಕಾರದ ಎಷ್ಟು ನಡೆದಲ್ಲಿ 100% ನಿಮ್ದಲ್ಲ ಲೂಟಿ, ಯಾವುದೇ ಕಾಮಗಾರಿಗಳಿಲ್ಲ ಇದ್ರೊಳಗೆ. ಇದ್ರ ಜೊತೆಗೇನು ಸರ್ ನಾನು ಏನಂತ ಹೇಳ್ತೇನೆ ನಿಮ್ಗೆ, ಈ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಲ್ಲ ಪಾರದರ್ಶಕತೆ ಕಾಯ್ದೆ ಅಂತ 1999 ಇದು Karnataka Transparency in Public Procurement Act 1919 ಅಂತ ಹೇಳ್ತಾರೆ. ನೀವೇನೇನು ಪಂಚಾಯತ್ ಒಳಗೆ ಖರೀದಿ ಮಾಡ್ತೀರಿ, ಪರ್ಚೇಸ್ ಮಾಡ್ಕೋತೀರಿ, ಟ್ರಾನ್ಸ್ಪರೆನ್ಸಿ ಇರಬೇಕು, ಅಲ್ಲಿ ಏನು ಗೋಲ್ಮಾಲ್ ಆಗ್ಬಾರ್ದು, ಕ್ಲಿಯರ್ ಆಗಿರ್ಬೇಕು, ಪಾರದರ್ಶಕತೆ ಆಗಿರ್ಬೇಕು, ಸರ್ಕಾರದ ನಿಯಮದ ಪ್ರಕಾರ ಆಗ್ಬೇಕಂತೇಳಿ ಏನೋ ಅನಪ್ಪ ಅಂದ್ರೆ ಈ ಒಂದು ಸುತ್ತೋರು ಹೊರಡ್ತಾರೆ ಸರ್ಕಾರದ ಬೆಂಗಳೂರು ದಿನಾಂಕ 4/5/2019 ಸರ್ಕಾರದೊಳಗೆ ಈ ಸರಕು ಸಾಮಗ್ರಿ ಖರೀದಿಗೆ ಸಂಬಂಧವಾಗಿ ಸಾದಿಲ್ವಾರು ವೆಚ್ಚದ ಕೈಪಿಡಿ ನಿಯಮಗಳು ನಿಯಮ 55 49A ಅಂತ ಹೇಳಿ ನೀವು ಯಾವುದೇ ಖರ್ಚು ಮಾಡ್ತೀರಂದ್ರೆ ಮೊದಲು ಏನಂತ ಅದ್ರೊಳಗೆ ಒಂದು 500 ರೂಪಾಯಿ ಸಾಮಾನು ಖರೀದಿ ಮಾಡ್ಬೇಕಾಗಿತ್ತು ಅಂದ್ರೆ ಅದು ಏನಪ್ಪ ಅಂದ್ರೆ ನೀವು ಅಕೌಂಟ್ ಮೇಂಟೈನ್ ಮಾಡ್ಬೇಕಾಗಿತ್ತು, ರೆಸಿಪ್ಟ್ ಮೇಂಟೈನ್ ಮಾಡ್ಬೇಕಾಗಿತ್ತು. ಅದು 500 ಜಾಸ್ತಿ 500 ಇದು ಈ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕ ಕಾಯ್ದೆ 1919 ಏನು ಸರ್ ಅದ್ರಾಗ ಎಲ್ಲ ಕಚೇರಿಗಳು ಜಿಲ್ಲಾ ಪಂಚಾಯತ್ ನೋಡ್ಬೋದು, ಎಲ್ಲ ಕಚೇರಿ ಸರ್, ಖಾಲಿ ಗ್ರಾಮ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯೊಳಗೆ ಬರುವಂಥ ಎಲ್ಲ ಸರ್ಕಾರದ ಕಚೇರಿಗಳು ಇದ್ದಿರ್ತಾವಲ್ಲ, ಸರ್ಕಾರಿ ಕಚೇರಿಗಳಿಗೆ ಟೂಲ್ಸ್ಗಳಾಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಎಲೆಕ್ಟ್ರಿಕ್ ವೈರಿಂಗ್ ಆಗಿರ್ಬೋದು, ಏನು ಮಟೀರಿಯಲ್ ಖರೀದಿ ಮಾಡ್ತಿರೋಲ್ಲ, ಆ ಖರೀದಿ ಮಾಡೋದಕ್ಕೆ ಟ್ರಾನ್ಸ್ಪರೆನ್ಸಿ ಇರ್ಬೇಕು. ಅದಕ್ಕೊಂದು ನಿಯಮ ಮಾಡ್ತದೆ, ಯಾವ ಥರದ್ದು ಮಾಡ್ಬೇಕು, ಎಷ್ಟು ಲಕ್ಷದ ಟೆಂಡರ್ ಕರಿಬೇಕು, ಏನು ಮಾಡ್ಬೇಕಂತ. ಇದು ಈ ಒಂದು ನಾವು ಕರ್ನಾಟಕ ಸಾರ್ವಜನಿಕ ಸಂಗ್ರಹದಲ್ಲಿ ಪಾರದರ್ಶಕ ಕಾಯ್ದೆ ನಿಯಮದ ಹೆಸರು ಮೇಲೆ ಏನಪ್ಪ ಅಂದ್ರೆ ಮೇಂಟೆನೆನ್ಸ್ ಹೆಸರು ಮಾಡೋರು ಓಪನ್ ಲೂಟಿ ಮಾಡಕ್ಕೆ ಅವರು ನಿಯಮ ಪಾಲನೆ ಮಾಡ್ತಾ ಇಲ್ಲ, ಅದ್ರೊಳಗೆ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡ್ತಾ ಇಲ್ಲ ಅದ್ರೊಳಗೆ. ಇದು ಏನಪ್ಪ ಅಂದ್ರೆ ಓಪನ್ ಲೂಟಿ ಮಾಡೋದ್ರ ಮುಖಾಂತರ ಸರ್ಕಾರ ನೀವು ಹಾಕಂತ ನಿಯಮಗಳನ್ನ ನೀವೇ ಮುರ್ಲಿಕತ್ತಿದ್ರಿ ಅನ್ನೋದ್ರ ಬಗ್ಗೆ ನಾವು ತಮ್ಮ ಗಮನಕ್ಕೆ, ತಮ್ಮ ಮುಖಾಂತರ ಸರ್ಕಾರಕ್ಕೆ, ಸರ್ಕಾರದ ವೈಫಲ್ಯದ ಬಗ್ಗೆ, ಜಿಲ್ಲಾ ಗ್ರಾಮ ಪಂಚಾಯತ್ ಗ್ರಾಮೀಣ ಮಂತ್ರಿಗಳ ವೈಫಲ್ಯದ ಬಗ್ಗೆ ನಾವು ಇಲ್ಲಿ ಹೇಳೋದಕ್ಕೆ ಬಂದಿದ್ದೀವಿ ಸರ್. ಅದ್ರೊಳಗೆ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ವಿವಿಧ ಕಾಮಗಾರಿಗಳ ಹೆಸರಿನಿಂದ ಏನು ಭ್ರಷ್ಟಾಚಾರ ನಡೀತಾ ಇದ್ದದ್ದು, ಆ ಭ್ರಷ್ಟಾಚಾರದಲ್ಲಿ ಸಿಕ್ಬಿದ್ದಂಥ ಕೆಲವು ಭ್ರಷ್ಟ PDOಗಳ ವಿರುದ್ಧ ನಾವು ಆಲ್ರೆಡಿ ನಮ್ಮ Ballari ಜಿಲ್ಲಾ ನಾಯಕರು ಮತ್ತು sandur ತಾಲೂಕು ನಾಯಕರ ಒಂದು ಸಮಕ್ಷಮದಲ್ಲಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ವಿ. 5ನೇ ತಿಂಗಳೊಳಗೆ ಇನ್ನೂ ತನ್ನ ಚಾರ್ಜ್ ಶೀಟ್ ರಿಜಿಸ್ಟರ್ ಫೈಲ್ ಆಗಬೇಕಾಗಿತ್ತು. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ನಿಯಮದಂತೆ ಕ್ರಮ ಜರುಗಿಸಬೇಕಾಗಿತ್ತು. ಇನ್ನೂ ಯಾವುದೇ ಕ್ರಮ ಜರುಗಿಸಿಲ್ಲ. ನಾವು ಇದಕ್ಕೆ ಒಂದು 15 ದಿನ ಟೈಮ್ ಕೊಡ್ತೀವಿ. ಈಗ ಮಾತಾಡ್ತೀವಿ CS ಜೊತೆಗೆ ಮತ್ತು ಜಿಲ್ಲಾಧಿಕಾರಿ ಜೊತೆ ಮಾತಾಡಿ ಒಂದು 15 ದಿನ ಟೈಮ್ ಕೊಟ್ಟು 15 ದಿನದ ನಂತರ Ballari ನಗರದೊಳಗೆ ಭಾಳ ದೊಡ್ಡ ಪ್ರಮಾಣದಾಗ ಈ ಭ್ರಷ್ಟ ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ನಾವು ಹೋರಾಟ ರೂಪಿಸ್ತೇವೆ ಅಂತ ತಮ್ಮ ಮುಖಾಂತರ ಹೇಳ್ತೀವಿ. ಹನುಮಂತ ಯಳಸಂಗಿ ಅಂತೇಳಿ ಸ್ಟೇಟ್ ಪ್ರೆಸಿಡೆಂಟ್ ದಲಿತ ಸೇನೆ.
ಈಗಾಗಲೇ ಕೂಡ Ballari ಜಿಲ್ಲೆಯ ಏನು ಸಿರುಗುಪ್ಪ, sandur, ಕಂಪ್ಲಿ ಮತ್ತು Ballari ತಾಲೂಕುಗಳಲ್ಲಿ ವಿವಿಧ ಗ್ರಾಮಗಳ PDOಗಳು ಈಗಾಗಲೇ ಕೂಡ ಲೋಕಾಯುಕ್ತ Ballari ಜಿಲ್ಲಾ ಇಲ್ಲಿ ಈಗಾಗಲೇ ಸುಮಾರು 4-5 ತಿಂಗಳ ಹಿಂದೆಗೆ ಅವ್ರ ಮೇಲೆ, ಅವ್ರ ವಿರುದ್ಧ FIR ಕೂಡ ದಾಖಲಾಗಿತ್ತು. ಈವರೆಗೂ ಕೂಡ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ಈ ಮೂಲಕ Ballari ಜಿಲ್ಲಾ ಸಮಿತಿ ಮತ್ತು ಮಾನ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ಯಳಸಂಗಿ ಸಾಹೇಬರವರ ಮುಖಾಂತರ ನಾವು ಮಾಧ್ಯಮದ ಮುಖಾಂತರ ಈ ರೀತಿ ಮಾನ್ಯ Ballari ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು Ballari ಜಿಲ್ಲಾ ಪಂಚಾಯತ್ CEO ಅವರಿಗೆ ಹಾಗೂ ಈಗೇನು ನಾವು FIR ಮಾಡಿದೀವಿ, ದೂರು ದಾಖಲು ಮಾಡಿದೀವಿ, ಮಾನ್ಯ ಲೋಕಾಯುಕ್ತ SP ಸಾಹೇಬರಿಗೆ ಕೂಡ ಈ ಮೂಲಕ ಮನವಿಯನ್ನು ಮಾಡ್ಕೋತಾ ಇದೀವಿ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಕೂಡ ತಾವುಗಳು ಅರೆಸ್ಟ್ ಮಾಡಿ ಅವರಿಂದ ಏನು ಸರ್ಕಾರದ ಹಣ ದುರುಪಯೋಗ ಆಗಿದೆ ಅದನ್ನ ಮತ್ತೆ ಹಿಂತಿರುಗಿಸಿ, ಮತ್ತೆ ಅದು ಜನಸಾಮಾನ್ಯರಿಗೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಸಾಮಾನ್ಯರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಆ ಗ್ರಾಮಕ್ಕೆ ಉಪಯೋಗ ಆಗುವ ನಿಟ್ಟಿನಲ್ಲಿ ತಾವು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹವನ್ನ ವಹಿಸ್ತೇವೆ
ಸರ್, ಎಷ್ಟು ದಿನ ಮೇಲೆ ಕಂಪ್ಲೀಟ್ ಮಾಡಿದಾರ? ಎಷ್ಟು ದಿನ ಆಯ್ತು? ಅದು ಎಷ್ಟು ಕೋಟಿ ಆಗುತ್ತೆ?
ಸರ್. ಈಗಾಗಲೇ ಕೂಡ 10 ಜನದ ಮೇಲೆ ಮಾಡಿದ್ದಾರೆ ಸರ್.
10 ಜನ
ಈಗಾಗಲೇ FIR ಆಗಿ ಕೂಡ ನಮಗೆ
10 ಜನ ಕೇಸ್ ಆಗಿದೆ.
10 ಜನ ಮೇಲೆ ಕೇಸ್ ಆಗಿದೆ ಸರ್. ಈಗಾಗಲೇ
35/2022,
30/5/2015ರಲ್ಲಿ, ಅಂದ್ರೆ ಹತ್ತತ್ರ 2025 ಅಂದ್ರೆ ಹತ್ತತ್ರ ನಮಗೆ ಈಗ 5 ತಿಂಗಳಾಗಿದೆ ಸರ್ ಮಾಡಿ.
2022, 2025 ಕೇಸ್ ಐತೆ.
ಎಷ್ಟು ಅಮೌಂಟ್?
ಸರ್, ಒಬ್ಬೊಬ್ಬರದು ಎಲ್ಲ ಸೇರಿದ್ರೆ ಸುಮಾರು 7.5 ಕೋಟಿ ಹಗರಣವನ್ನ ಮಾಡಿದ್ದಾರೆ ಎಲ್ಲರೂ ಸೇರಿ. ಆ ವ್ಯಾಪ್ತಿಯಲ್ಲಿ 7 ಕೋಟಿ ಹಗರಣ, 7 ಕೋಟಿ 30 ಲಕ್ಷ ಆಗಿದೆ.
7:30
ಇದರಲ್ಲಿ ಇಂಡಿವಿಜುವಲಿಟಿ ಆಗಿ ಒಬ್ಬೊಬ್ಬರ ಮೇಲೆ FIR separate ಆಗಿ ಮಾಡಿದೆ, ಎಲ್ಲರದು ಸೇರಿ ಮಾಡಿಲ್ಲ. ಆಯಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಪರೇಟ್ ಆಗಿ ನಾವು ಈಗಾಗಲೇ FIR ಮಾಡಿಸಿದೀವಿ. ಸೊ ಈಗಾಗಲೇ ಕೂಡ SP, ಮಾನ್ಯ ಲೋಕಾಯುಕ್ತ SP ಸಾಹೇಬರಿಗೆ ಕೂಡ ಮೂಲ ದಾಖಲೆಗಳನ್ನು ಕೊಟ್ಟು ನಾವು FIR ಮಾಡಿಸಿದ್ವಿ. FIR ಸುಮ್ಮನೆ ಯಾರು ಮಾಡಲ್ಲ. ಸೊ ಆ ನಿಟ್ಟಿನಲ್ಲಿ ಇವಾಗೂ ಕೂಡ ಇನ್ನೂ ಕ್ರಮ ಎಷ್ಟು ಮಟ್ಟಿಗೆ ಆಗಿದೆ ಅಂತ ಗೊತ್ತಿಲ್ಲ. ಸೊ ಆ ನಿಟ್ಟಿನಲ್ಲಿ
ಏನ್ ಹೇಳ್ತದೆ ಅವ್ರು ಲೋಕಾಯುಕ್ತ ಅವರು?
ಸರ್ ಇನ್ನೂ ಏನು ಯಾವ ಈಗ ಎನ್ಕ್ವೈರಿ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ.
ಎನ್ಕ್ವೈರಿ ಮಾಡ್ತೇನೆ ಸರ್, ಎನ್ಕ್ವೈರಿ ಜಾರಿಯಲ್ಲಿದೆ ಅಂತ.
ಸೊ ಹಾಗಾಗಿ ತಾವುಗಳು ಆದಷ್ಟು ಬೇಗ ಇವ್ರ ವಿರುದ್ಧ ಕ್ರಮ ತಗೋಬೇಕಂತ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.